ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಹಕ್ಕಿ ಜ್ವರ ಕಾಣಿಸಿಕೊಂಡಿದೆ. ಸಾಕಷ್ಟು ಪೌಲ್ಟ್ರಿಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕೋಳಿಗಳು ಸಾಯ್ತಾ ಇವೆ. ಆದರೆ ದರದ ವಿಚಾರಕ್ಕೆ ಬಂದ್ರೆ ಈ ಕಾಯಿಲೆ ಎಫೆಕ್ಟ್ ಮೊಟ್ಟೆ ದರದ ಮೇಲಾಗಿದೆ. ಒಂದರಿಂದ ಒಂದೂವರೆ ರೂಪಾಯಿಯಷ್ಟು ಮೊಟ್ಟೆಯ ದರ ಇಳಿಕೆಯಾಗಿದೆ. ಆದರೆ ಚಿಕನ್ ದರದಲ್ಲಿ ಬದಲಾವಣೆ ಆಗಿಲ್ಲ. ಆಂಧ್ರ ಪ್ರದೇಶ, ತೆಲಂಗಾಣ ಹಾಗೂ ಕರ್ನಾಟಕದ ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ ಸೇರಿದಂತೆ ವಿವಿಧ ಜಿಲ್ಲೆಗಳಲ್ಲಿ ಹಕ್ಕಿ ಜ್ವರ ಕಾಣಿಸಿಕೊಂಡಿದೆ. ಇದು ಸಾರ್ವಜನಿಕರ ಆತಂಕವನ್ನು ಜಾಸ್ತಿ ಮಾಡಿದೆ. ಜನ ಚಿಕನ್ ಮತ್ತೆ ಮೊಟ್ಟೆ ಸೇವನೆಗೆ ಹಿಂದೇಟು ಹಾಕ್ತಾ ಇದ್ದಾರೆ. ಬದಲಾಗಿ ಮಟನ್, ಕುರಿ ಮಾಂಸದತ್ತ ಮುಖ ಮಾಡಿದ್ದಾರೆ. ಈ ಬೆಳವಣಿಗೆಗಳ ನಡುವೆ ಕೋಳಿ ಮಾಂಸ ಹಾಗೂ ಮೊಟ್ಟೆ ದರದಲ್ಲೂ ಸಹ ವ್ಯತ್ಯಾಸ ಕಂಡುಬಂದಿದೆ. ಹಕ್ಕಿ ಜ್ವರ ಕಾಣಿಸಿಕೊಂಡಿರೋದ್ರಿಂದ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ತೀವ್ರ ಕಟ್ಟೆಚ್ಚರ ವಹಿಸಲಾಗಿದೆ. ಹಕ್ಕಿ ಜ್ವರ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆಯಿಂದ ಸಾರ್ವಜನಿಕರಿಗೆ ಒಂದು ಮಹತ್ವದ ಸೂಚನೆ ಕೊಡಲಾಗಿದೆ. ಕೋಳಿ ಮಾಂಸ ಮತ್ತು ಮೊಟ್ಟೆಯನ್ನ ಎಪ್ಪತ್ತು ಡಿಗ್ರಿ ಸೆಂಟಿಗ್ರೇಡ್ಗೂ ಅಧಿಕ ಉಷ್ಣಾಂಶದಲ್ಲಿ ಬೇಯಿಸಿದ ನಂತರವೇ ಸೇವಿಸಬೇಕು ಅಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ.
ಎಲ್ಲಿದೆ
ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಈಗ ಹಕ್ಕಿ ಜ್ವರ ಕಾಣಿಸ್ಕೊಳ್ತಾ ಇದೆ. ಸಾರ್ವಜನಿಕರು ಆತಂಕಕ್ಕೆ ಒಳಗಾಗಿದ್ದಾರೆ. ಚಿಕನ್, ಕೋಳಿ ಮಾಂಸವನ್ನ ಸೇವಿಸಬೇಕೋ ಬೇಡವೋ, ಕೋಳಿ ಮೊಟ್ಟೆಯನ್ನ, ಆಮ್ಲೆಟ್ ಅನ್ನ ತಿನ್ಬೇಕೋ ಬೇಡವೋ ಅನ್ನುವಂತ ಒಂದು ಆತಂಕದಲ್ಲಿ ಜನರಿದ್ದಾರೆ. ಆದರೆ ಈ ಹಕ್ಕಿ ಜ್ವರ ಬಂದಿರೋದು ಅದರ ಮೊದಲ ಪರಿಣಾಮ ಮೊಟ್ಟೆ ಮೇಲಾಗಿದೆ. ಮೊಟ್ಟೆ ದರ ಈಗ ಒಂದು ರೂಪಾಯಿಂದ ಒಂದೂವರೆ ರೂಪಾಯಿಯಷ್ಟು ಮೊಟ್ಟೆ ಇಳಿಕೆಯಾಗಿದೆ. ಆದರೆ ಚಿಕನ್ ದರದಲ್ಲಿ ಅಂತ ವ್ಯತ್ಯಾಸ ಏನು ಕಾಣಿಸ್ತಾ ಇಲ್ಲ. ಮೊಟ್ಟೆ ದರ ಮಾತ್ರ ತುಂಬಾ ಕಡಿಮೆ ಆಗಿದೆ. ಈ ಹಕ್ಕಿ ಜ್ವರ ಕರ್ನಾಟಕ ಮಾತ್ರ ಅಲ್ಲ, ಆಂಧ್ರ ಪ್ರದೇಶ ಮತ್ತೆ ತೆಲಂಗಾಣದ ಹಲವು ಕಡೆ ಕಾಣಿಸ್ಕೊಂಡಿದೆ. ಕರ್ನಾಟಕದಲ್ಲೂ ಸಹ ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಹಕ್ಕಿ ಜ್ವರ ಕಾಣಿಸ್ಕೊಂಡಿದೆ ಕಾಣಿಸ್ಕೊಂಡಿದ್ದು ಗೊತ್ತಾಗಿದೆ. ಆದರೆ ಆರೋಗ್ಯ ಸಚಿವರು ಹೇಳ್ತಾ ಇದ್ದಾರೆ, ಚಿಕನ್ ಮೊಟ್ಟೆ ಸೇವನೆಗೆ ನೀವೇನು ಯೋಚನೆ ಮಾಡೋದು ಬೇಡ, ಆದರೆ ಒಂದು ಮಾಹಿತಿಯನ್ನ ನೆನ್ಪಿಟ್ಕೊಳ್ಳಿ, ಎಪ್ಪತ್ತು ಡಿಗ್ರಿ ಸೆಂಟಿಗ್ರೇಡ್ಗೂ ಅಧಿಕ ಉಷ್ಣಾಂಶದಲ್ಲಿ ಬೇಯಿಸಿದ ನಂತರವೇ ಕೋಳಿ ಮಾಂಸ ಮತ್ತು ಮೊಟ್ಟೆಯನ್ನ ಎಪ್ಪತ್ತು ಡಿಗ್ರಿ ಸೆಂಟಿಗ್ರೇಡ್ಗಿಂತ ಅಧಿಕ ಉಷ್ಣಾಂಶ, ಈ ಉಷ್ಣಾಂಶದಲ್ಲಿ ಬೇಯಿಸಿದ ನಂತರ ನೀವು ಸೇವನೆ ಮಾಡ್ಬೋದು, ಏನು ಸಮಸ್ಯೆ ಆಗಲ್ಲ ಅಂತ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ಹಾಗಾಗಿ ಒಂದು ರೀತಿ ಸಾರ್ವಜನಿಕರಲ್ಲೇ ಆತಂಕ ಕಂಡು ಬಂದಿದೆ. ಇದು ಹೀಗೆ ಮುಂದುವರೆದರೆ ಚಿಕನ್ ದರ ಇನ್ನೂ ಕಡಿಮೆ ಆಗ್ಬೋದು, ಬೇಡಿಕೆ ಕುಸಿತ ಆಗುತ್ತೆ. ಆದರೆ ಇನ್ನೊಂದು ಕಡೆ ನೋಡಿದ್ರೆ ಚಿಕನ್ ಖರೀದಿ ಮಾಡೋದ್ರ ಬದಲಾಗಿ ಕುರಿ ಮಾಂಸವನ್ನ, ಮಟನ್ ಅನ್ನ ಖರೀದಿ ಮಾಡಲಿಕ್ಕೆ ಜನ ಮುಂದಾಗ್ತಾ ಇದ್ದಾರೆ. ಮಟನ್ ದರದಲ್ಲಿ ಏರಿಕೆ ಕಾಣಿಸ್ಕೊಳ್ತಾ ಇದೆ. ಆದರೆ ತುಂಬಾ ಆತಂಕ ಪಡುವ ಅಗತ್ಯ ಇಲ್ಲ. ಅಡುಗೆ ಮಾಡುವಾಗ ಎಪ್ಪತ್ತು ಡಿಗ್ರಿ ಸೆಂಟಿಗ್ರೇಡ್ ಅಷ್ಟು ಉಷ್ಣಾಂಶದಲ್ಲಿ ಬೇಯಿಸಿ ಚಿಕನ್ ಅನ್ನ ಮತ್ತು ಮೊಟ್ಟೆಯನ್ನ ಸೇವನೆ ಮಾಡಬಹುದು ಅಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ.